ವೀಕ್ಷಕರ, ಏಳು ರಾಜ್ಯಗಳ ವಿಧಾನಸಭೆ ಉಪಚುನಾವಣಾ ಫಲಿತಾಂಶದಲ್ಲಿ ಬಿಹಾರದಿಂದ ಒಂದು ವ್ಯತಿರಿಕ್ತವಾಗಿರುವಂಥ ಫಲಿತಾಂಶ ಹೊರಬೀಳ್ತಾ ಇದೆ. ಬಿಹಾರದ ರೂಪೌಲಿ ವಿಧಾನಸಭಾ ಕ್ಷೇತ್ರದಿಂದ ಆ, ಮೂರು ಪಕ್ಷಗಳೇ ಒಂದು ರೀತಿಯಾದಂಥ ಅತಿ ದೊಡ್ಡ ಆಘಾತ ನೀಡಿದ್ದಾರೆ ಅಲ್ಲಿರುವಂಥ ಮತದಾರ ಅನ್ನುವಂಥದ್ದು. ಸೊ ರೂಪಾಲಿ ಆ, ವಿಧಾನಸಭಾ ಕ್ಷೇತ್ರದಿಂದ ಆರ್ ಜೆ ಡಿಯಿಂದ ಭೀಮಾ ಭಾರತಿ ಅವರು ನಿಂತಿದ್ದರು. ಸೊ ಮುಂದಿನ ಚುನಾವಣೆಯಲ್ಲೂ ಕೂಡ ಬಿಹಾರದ ಈ ಒಂದು ರೂಪೌಲಿ ವಿಧಾನಸಭಾ ಕ್ಷೇತ್ರದಿಂದ ಜೆ ಡಿ ಯು ಚಿಹ್ನೆ ಅಡಿಯಲ್ಲಿ ಭೀಮಾ ಭಾರತಿ ಅವರು ಗೆದ್ದಿದ್ರು. ಬಟ್ ಆರ್ ಜೆ ಡಿಗೆ ಪಕ್ಷಾಂತರ ಮಾಡಿದ ಕಾರಣ ಆರ್ ಜೆ ಡಿಯಿಂದ ರೂಪಾಲಿ ವಿಧಾನಸಭಾ ಕ್ಷೇತ್ರದಿಂದ ಭೀಮಾ ಭಾರತಿ ಅವರಿಗೆ ಟಿಕೆಟನ್ನು ಕೊಡಲಾಗಿತ್ತು. ಇವರ ಪ್ರತಿಸ್ಪರ್ಧಿಯಾಗಿ ಇಂಡಿಪೆಂಡೆಂಟ್ನ ಕ್ಯಾಂಡಿಡೇಟ್ ಆಗಿರುವಂಥ ಶಂಕರ್ ಸಿಂಗ್ ಅವರು ಎಂಟು ಸಾವಿರ ಮತಗಳ ಅಂತರದಿಂದ ಜಯಭೇರಿ ಬಾರಿಸಿದ್ದಾರೆ. ಈ ಮುಖಾಂತರ ರೂಪೌಲಿ ವಿಧಾನಸಭಾ ಕ್ಷೇತ್ರದಲ್ಲಿನ ಪಕ್ಷಾಂತರಗಳಿಗೆ ಒಂದು ರೀತಿಯಾದಂಥ ಸ್ಪಷ್ಟ ಸಂದೇಶ ನೀಡೋದರ ಜೊತೆಗೆ ಅಲ್ಲಿರುವಂಥ ಆಡಳಿತ ಆ, ಇರುವಂತಹ ಜೆ ಡಿ ಯು ಪಕ್ಷಕ್ಕೆ ಕೂಡ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ರೂಪಾಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟ್ ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಶಂಕರ್ ಸಿಂಗ್ ಅವರು ಜಯಭೇರಿ ಬಾರಿಸಿದ್ದಾರೆ ವೀಕ್ಷಕರೇ.